ಪತ್ರಕರ್ತ ರಾಮಾಂಜಪ್ಪನವರ ಹಲ್ಲೆಯನ್ನು ಖಂಡಿಸಿ Pavagada ತಾಲೂಕಿನ ಪತ್ರಕರ್ತರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಶ್ರೀರಾಮ ಸೇನೆ, ತಾಲೂಕು ಕುರುಬ ಸಮಾಜ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ.
ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. We want justice. ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ, ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ.
ಪಟ್ಟಣದ ಐಬಿಯಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪಟ್ಟಣದ ಶನಿ ಮಹಾತ್ಮ ದೇವಾಲಯದ ಬಳಿ ಮಾನವ ಸರಪಳಿ ನಿರ್ಮಿಸಿ ನ್ಯಾಯಕ್ಕಾಗಿ ಘೋಷಣೆಗಳನ್ನು ಕೂಗುತ್ತಾ ಪಟ್ಟಣದ ಪೊಲೀಸ್ ಠಾಣೆ ಬಳಿ ಜಮಾಯಿಸಿದ ಸಾವಿರಾರು ಪ್ರತಿಭಟನಾಕಾರರು ತಾಲೂಕು ಕಚೇರಿ ಮುಂದೆ ರಸ್ತೆ ತಡೆ ನಡೆಸಿದರು. ನಂತರ Pavagada ಪಟ್ಟಣ ಪೊಲೀಸ್ ಠಾಣೆಗೆ ತೆರಳಿದ ಪ್ರತಿಭಟನಾಕಾರರು ಪತ್ರಕರ್ತರಿಗೆ ಸೂಕ್ತ ರಕ್ಷಣೆ ಹಾಗೂ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಪೊಲೀಸ್ ನಿರೀಕ್ಷಕರಿಗೆ ಮನವಿ ಸಲ್ಲಿಸಿದರು.
ಎಲ್ಲ DSS ಎಲ್ಲ ಪದಾಧಿಕಾರಿಗಳು, ಎಲ್ಲ ತಾಲೂಕಿನ ಶ್ರೀರಾಮ ಸೇನೆ ಮತ್ತಿತರ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಬೆಂಬಲ ವ್ಯಕ್ತಪಡಿಸಿ ಬಂದಿದ್ದಾರೆ. ಅವ್ರಿಗೂ ನಾವು ಸ್ವಾಗತ ಮತ್ತು ಧನ್ಯವಾದ ಹೇಳ್ತಾ ಎರಡೇ ಎರಡು ಮಾಡ್ತಾ ಇದ್ದೀವಿ. ಸಮಯ ಅವರು ಮನೆಯಲ್ಲಿ ಮಾಡಿಕೊಂಡು ಇದ್ದರೆ, ಅವರು ಸ್ವಂತದ್ದೇನಾದರೂ ಮಾತಾಡಿದರೆ ನಾವು ಯಾವುದೇ ರೀತಿಯಾದ ನಾವು ಹಿಂಗೆ ಬರ್ತಿರ್ಲಿಲ್ಲ. ಸಾರ್ವಜನಿಕ ಸ್ಥಳದಲ್ಲಿ ಮಹಿಳೆಯರನ್ನು ಕರ್ಕೊಬಂದು ಹೀನಾಮಾನವಾಗಿ ಅದು ಬೂಟು ಚಪ್ಪಲಿಯಲ್ಲಿ ಹೊಡೆಯೋದ್ರ ಜೊತೆಗೆ ನಿಮ್ಮನ್ನ ಯಾರ ನಿಮ್ಮ ನಿಮ್ಮ ಯಾರ್ಯಾರು ಇದ್ದಾರೋ ಕರೆಸು, ಇವಾಗೇ ಮುಗಿಸ್ತೀನಿ ಅಂತ ರಾಜಾರೋಷವಾಗಿ ಹೇಳಿರೋದು. ಇದು ನಮ್ಮ ಭಾರತ ದೇಶದಲ್ಲಿ ಇದ್ದೀವಾ ಇಲ್ಲ ಆಫ್ಘಾನಿಸ್ತಾನ ದೇಶದಲ್ಲಿ ಇದ್ದೀವಾ ಅನ್ನೋದನ್ನು ತುಂಬ ಸಾರ್ವಜನಿಕರಲ್ಲಿ ಭಯಭೀತಿಯಾದಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ನಡೀದೇ ಬಾರ್ದಂಗಿದ್ರೆ ಪತ್ರಕರ್ತರು ಎಷ್ಟು ಮುಖ್ಯವೋ ಪೊಲೀಸರಿಗೂ ಸಹ ಅಷ್ಟೇ ರಕ್ಷಣೆ ಬೇಕಾಗಿದೆ. ಆಂಬುಲೆನ್ಸ್ ಎಷ್ಟು ಮುಖ್ಯವೋ ಪತ್ರಕರ್ತರು ಅಷ್ಟೇ ಮುಖ್ಯ, ಹಾಸ್ಪಿಟ್ಲ್ ಎಷ್ಟು ಮುಖ್ಯವೋ ಮತ್ತೆ ಫೈರು ಏನು ಮುಖ್ಯವೋ ಅಷ್ಟೇ ಮುಖ್ಯ. ದಯಮಾಡಿ ಪತ್ರಕರ್ತರಿಗೆ ಇದು ಆಗಿಲ್ಲ ಅವಮಾನ, ಇಡೀ ಸಾರ್ವಜನಿಕ ಸಮುದಾಯಕ್ಕೆ ತಲೆ ತಗ್ಗಿಸುವಂಥ ಘಟನೆ ಆಗಿದೆ. ಕೂಡಲೇ ನಾವು ರಾತ್ರಿ ಬಂದ ತಕ್ಷಣ ಎಲ್ಲ ಸಂಘ ಸಂಸ್ಥೆಗಳು, ಪತ್ರಕರ್ತರು ಎಲ್ಲ
ಇಮಿಡಿಯೇಟ್ ಆಗಿ ಪೊಲೀಸ್ ಅಧಿಕಾರಿಗಳು ಸಹ ಹೋಗಿ ಅವರನ್ನ ಅರೆಸ್ಟ್ ಮಾಡಿಕೊಂಡು ತಕ್ಷಣವೇ ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಆದ್ರೂ ಸಹ ನಮ್ಮ ಒಂದು ಕರ್ತವ್ಯ ಏನಂದ್ರೆ ಅವ್ರ ಮೇಲೆ ಶಿಸ್ತು ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಮುಂದಿನ ದಿನಗಳಲ್ಲಿ ಈ ತರ ಪತ್ರಕರ್ತರ ಮೇಲೆ ಹಲ್ಲೆಗಳು ಯಾವುದೇ ರೀತಿ ನಡೀದಂತೆ ರಕ್ಷಣೆ ನೀಡಬೇಕು. ಮತ್ತೆ ಸಾರ್ವಜನಿಕವಾಗಿ ಅವರು ಈ ರೀತಿ ಕೃತ್ಯ ಎಸಗಿರೋದ್ರಿಂದ ಸಾರ್ವಜನಿಕರಲ್ಲೂ ಸಹ ಆತಂಕ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಘಟನೆ ನಡೀದಂತೆ ಎಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ. ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಸಾಹೇಬ್ರು ಮತ್ತೆ ಇಮಿಡಿಯೇಟ್ ಆಗಿ ADSP ಸಾಹೇಬ್ರು ಬಂದ್ರು, ಅವರು ಸಹ ಸ್ಪಂದಿಸಿದ್ದಾರೆ. ತುಂಬಾ ತ್ವರಿತಗತಿಯಾಗಿ ನಮ್ಗೆ ನ್ಯಾಯ ಕೊಡಿಸಿದ್ದಾರೆ. ಅದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸಿಕೊಂಡು ಈ ಮನವಿ ಪತ್ರನ.
ನಂತರ ತಾಲೂಕು ಕಚೇರಿಗೆ ತೆರಳಿದ ಕುರುಬ ಸಮುದಾಯದ ಮುಖಂಡರು ಹಾಗೂ ಸದಸ್ಯರು ಆರೋಪಿ ನಾರಾಯಣ ರೆಡ್ಡಿ ಕುಟುಂಬವನ್ನು ತಾಲೂಕಿನಿಂದ ಗಡೀಪಾರು ಮಾಡಬೇಕು ಹಾಗೂ ಪತ್ರಕರ್ತರಿಗೆ ಸೂಕ್ತ ರಕ್ಷಣೆಗಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಮತ್ತೆ ಶ್ರೀರಾಮ್ ಸೇನೆ ಮುಖಂಡರೇ ಮತ್ತೆ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ವಿವಿಧ ಸಂಘ ಸಂಸ್ಥೆಗಳು ತುರ್ತಾಗಿ ನಾವು ಈ ರೀತಿ ನಾವು ಮನವಿ ಪತ್ರ ಕೊಡಬೇಕು ಅಂದ ತಕ್ಷಣ ನಮಗೆ ಬೆನ್ನೆಲುಬಾಗಿ ಸುಮಾರು ಸಂಘ ಸಂಸ್ಥೆಗಳ ಮುಖಂಡರು ಬಂದಿರೋದೇ ನಮಗೆ ತುಂಬಾ ಒಳ್ಳೆ ಹರ್ಷದಾಯಕವಾಗಿದ್ದು, ಇನ್ನೊಂದು ಏನಂದ್ರೆ ನಾವು ಪತ್ರಕರ್ತರಂದ್ರೆ ನಾವೇನು ಮೇಲಿಂದ ಬಂದಿರೋರಲ್ಲ, ನಿಮ್ಮ ಸಮಸ್ಯೆಗಳನ್ನು ಅರ್ಥಕೊಂಡು ಕೆಲಸ ಮಾಡುವಂತ ಪತ್ರಕರ್ತರು ಅನ್ನೋದು ಮೊದಲು ಸಾರ್ವಜನಿಕರು ತಿಳ್ಕೋಬೇಕು, ಉದ್ಯಮಿಗಳು ತಿಳ್ಕೋಬೇಕು, ಅಧಿಕಾರಿಗಳು ತಿಳ್ಕೋಬೇಕು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇನ್ನೂ ಮುಖ್ಯವಾಗಿ ತಿಳ್ಕೋಬೇಕಾಗಿದೆ. ಏನೇ ಸಮಸ್ಯೆ ಬಂದ್ರೆ ಪೊಲೀಸ್ ಠಾಣೆ ಮತ್ತೆ ಫೈರು ಮತ್ತೆ ಆಫೀಸು, ಆಂಬುಲೆನ್ಸ್ ಎಷ್ಟು ಮುಖ್ಯವೋ ಪತ್ರಕರ್ತನು ಅಷ್ಟೇ ಮುಖ್ಯ ಅನ್ನೋದು ನೀವು ದಯಮಾಡಿ ಸಾರ್ವಜನಿಕರು ತಿಳ್ಕೋಬೇಕಾಗಿದೆ. ನಾನು ಕಳಕಳಿಯಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಂಬೋದಿಷ್ಟೇ, ನಿಮ್ಮ ವೈಯಕ್ತಿಕವಾಗಿ ಏನೇ ಘಟನೆ ನಡೆದ್ರು ನಿಮಗೆ ಆದಂಥ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೆ ಕಾನೂನು ಇಲಾಖೆಯಲ್ಲಿ ಇದೆ. ಅದನ್ನ ಕಂಪ್ಲೇಂಟ್ ಕೊಡೋದು ಬಿಟ್ಟು ಏಕಾಏಕಿ 4 ಜನ ಮಹಿಳೆಯರನ್ನು ಕರ್ಕೊಬಂದು, 4 ಜನ ಮಹಿಳೆಯರನ್ನು ಕರ್ಕೊಬಂದು ನಿಂತುಕೊಂಡು ಇವ್ರು ಏನ್ ಮಾಡ್ತಾರೆ ಮಾಡಿ ಹೊಡಿ ಅಂತ ಹೇಳೋ ಇದಕ್ಕೆ ನಾವು ಏನ್ ತಪ್ಪು ಮಾಡಿದ್ದೀವಿ ಸ್ವಾಮಿ? ಇನ್ನೊಂದು, ನಿಮ್ಗೇನಾದ್ರೂ ತಪ್ಪು ಮಾಡಿದ್ರೆ ನಾವು.